ಆ, ಏನು ಪ್ರಾಬ್ಲಮೇ ಆಗಿಲ್ಲ. ಒಂಬತ್ತು ಗಂಟೆಗೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ರಾಜಾರೋಷವಾಗಿ ಇಳಿಸ್ತಾ ಒಂದು ರಾತ್ರಿ ಎಲ್ಲ ಯಾಕೆ ಗಲಾಟೆ ಆಯ್ತು? ಲಾಠಿ ಚಾರ್ಜ್ ಯಾಕಾಯ್ತು? ಆಯ್ತು, ಗಲಾಟೆ ಎಲ್ಲ ಹೊಡೆದಾಟ, ಲಾಠಿ ಚಾರ್ಜ್ ಯಾಕಾಯ್ತು? ಹೋರಾಟ ಯಾಕಾಯ್ತು?
ಚಾರ್ಜ್ ಆಗಿರೋದು ಹನ್ನೊಂದು ಗಂಟೆಲಿ
ಇಲ್ಲಿ
ಆಯ್ತು, ಯಾಕೆ ಮಾತಾಡ್ತೀರಿ ಈಗ?
ಬೆಳಗ್ಗೆ ಅಲ್ಲ.
ಆಯ್ತು, ಅವ್ರು ಮಾತಾಡ್ತಾರೆ. ರವಿ ಕೂತ್ಕೊಳ್ಳಿ.
ಇಲ್ಲಿ ಸದ ನೋಡಿ, ಅವ್ರು ಹೇಳಿದ್ರು ಅವ್ರ ಹತ್ರ ದಾಖಲೆ, ನನಗೆ ಅವರೇ ತಂದು ಕೊಟ್ಟಿರೋ ದಾಖಲೆ.
ರವಿ ನಾರಾಯಣ ಅವರೇ.
ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿ ಎಲ್ಲಾ ದಾಖಲೆ ಸರಿ ಇದ್ರೆ ಆ- ಆ ಅಮ್ಮನ್ನ ಯಾಕೆ ಸಸ್ಪೆಂಡ್ ಮಾಡ್ಬೇಕಾಯ್ತು? ಆ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ರು, ಯಾಕೆ ಸಸ್ಪೆಂಡ್ ಮಾಡಿದ್ರಿ? ಅಂದ್ರೆ ಇವೆಲ್ಲ ಕ್ವಶನ್ ಮಾರ್ಕೆ. ನೀವು ಅಧಿಕಾರ ಇದೆ, ನೀವು ಏನ್ ಬೇಕೋ ಬರ್ಸ್ಕೊಂಬೋದು, ಯಾರ ಕೈಯಲ್ಲಿ ಬೇಕಾದ್ರೂ ಹಳೆ ಡೇಟ್ ಹಾಕಿ ಬರ್ಸ್ಕೊಂಬೋದೇನೋ. ಆದ್ರೆ ನಮ್ಮ ಹತ್ರ ಒಂದು ದಾಖಲೆ ಇದೆ.
ಆಯ್ತು,
ನಾನು ಹೇಳಿದೆ, ಆಯ್ತು, ನೀವು ಅಲ್ಲಿ ಆ, ಹನುಮಾನ್ ಧ್ವಜ ಆರ್ತಾ ಇತ್ತು, ಹದಿನೈದು ದಿನ ಆರಿದೆ. ನೀವು ಒಂದು ನೋಟಿಸು, ಇವರು ಡಿ ಸಿ ಇಂದ ಒಂದು ನೋಟಿಸ್ ಅವ್ರಿಗೆ, ಗ್ರಾಮ ಪಂಚಾಯತಿಗೆ, ಅಲ್ಲಪ್ಪ ಇಲ್ಲಿ ಕಾನೂನು ಹಿಂಗೆ ಹೇಳ್ತೈತೆ, ಅವ್ರು ಹೇಳಿದ್ರಲ್ಲ ದೇಶದ ಕಾನೂನು ಎಲ್ಲರೂ ಹಿಂಗೆ ಹೇಳ್ತೈತೆ, ನೀವ್ ಹೆಂಗ್ ಹಾಕಿದ್ರಿ, ನೀವ್ ಹೆಂಗ್ ಹಾಕಿದ್ರಿ ಬಾವುಟ,
ಕೂತ್ಕೊಳ್ಳಿ ರವಿ, ಕೂತ್ಕೊಳ್ಳಿ. ರವಿ ಅವರು ತಾವು ಕೂತ್ಕೊಳ್ಳಿ.
ನಮ್ಗೆ ನಿಮ್ಗೆಲ್ಲ ಒಂದೇ ರೀ.
ನೀವು ಬಾವುಟ ಹೆಂಗ್ ಹಾಕಿದ್ರಿ ಅಂತ ನೋಟಿಸ್ ಸರ್ವ್ ಮಾಡ್ಬೇಕಾಯ್ತು.
ದೇಶದ ಕಾನೂನು ನಿಮ್ಗೊಂದು ನಮ್ಗೊಂದಿಲ್ಲ, ಎಲ್ರಿಗೂ ಒಂದೇ ದೇಶದ ಕಾನೂನು.
ನೋಟೀಸ್ ಸರ್ವ್ ಮಾಡಿದ್ರೆ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ತಾ ಇದ್ರು, ಪಿ ಡಿ ಒ ಇರ್ತಾ ಇದ್ರು, ಅಲ್ಲಿನ ಇ ಒ ಇರ್ತಾ ಇದ್ರು, ಅವ್ರು ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ರು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ರಿಪ್ಲೈ ಮಾಡಿ ಅದನ್ನ ಅಲ್ಲೇ ನೀವು ಮಾಡಿರೋ ತಪ್ಪು ಅಂತ ಅವ್ರಿಗೆ ಆಗಿದ್ರೆ ಮುಗೀತು, ಅಲ್ಲಿಗೆ ಮುಗ್ದೋಗಿತ್ತು.
ನೋಡಿ, ಇದೇ ಇದೇ ಎರಡೇ ದಿನಕ್ಕೆ, ಈ ಎರಡೇ ದಿನಕ್ಕೆ ಸಂಧಾನ ಸಭೆ.
ಯಾಕೆ ನೋಟಿಸ್ ಕೊಡ್ಲಿಲ್ಲ ನೀವು? ಯಾಕೆ ನೋಟಿಸ್ ಕೊಡ್ಲಿಲ್ಲ? ಏನ್ ನೋಟಿಸ್ ಕೊಡ್ದಿರಾ ನೀವು ಏಕಾಏಕಿ ದೌರ್ಜನ್ಯವಾಗಿ ತೆಗೆಯುವಂಥದ್ದು ತಪ್ಪು. ಇಷ್ಟೇ ಪ್ರಶ್ನೆ ನಂದು.